ನಮ್ಮ ಡೇಟ್ ಅವರು, ನಮ್ಮ BS ಅವರು, ಎಲ್ಲ ಸಂಘದ ಅಧ್ಯಕ್ಷರ, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಆಸೀನರಿದ್ದು, ನಿಮ್ಗೆಲ್ಲರೂ ಕೂಡ ಸಂಘಟಕರ ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸಿ ಈಗ ಹಾಗೆ ಹಾಗೆ ಕರ್ಕೊಂಡು ಸರ್, ಸ್ಟೇಜ್ ಕರ್ಕೊಂಡು ಸರ್. ಮಾರ್ಚಿಂಗ್ ಮಾರ್ಚಿಂಗ್ ಮಾಡ್ಬಿಟ್ಟು. Right leader, flag leader ಮುಂದೆ ಹೋಗ್ರಪ್ಪ. ಫ್ಲಾಗ್ ಲೀಡರ್ ಟೀಮ್ ಮುಂದೆ ಬನ್ನಿ ಮಕ್ಕಳ. ನಿಮ್ಮ ಟೀಮ್ ಮುಂದೆ, ನಿಮ್ಮ ಟೀಮ್ ಮುಂದೆ ಇರಿ, ಪ್ರೈಮರಿ ಮಾತ್ರ. ಪ್ರೇ ಗೋಪಾಲ್ ಗೋಪಾಲ್ ಶಿರ. 23-24 ಸಾಲಿನಲ್ಲಿ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಚಿಕ್ಕಮಂಡ್ಯ ಶಾಲೆ, ಚಿಕ್ಕಮಂಡ್ಯ ಹಿರಿಯ ಪ್ರಥಮ ಶಾಲೆ, ಹಿರಿಯ ಪ್ರಥಮ ವಿಭಾಗ ಅವರು ಬಹಳ ಅಚ್ಚುಕಟ್ಟಾಗಿ ಒಂದು ಕಳೆದ ವರ್ಷ ಈ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿದ್ರು. ಹೃತ್ಪೂರ್ವಕ ಅಭಿನಂದನೆ. ಚಿಕ್ಕಮಂಡ್ಯ ಶಾಲೆ, ಕಳೆದ ಬಾರಿ ಆಯೋಜಕ ತಂಡ, ಅಭಿನಂದನೆಗಳು. ಹಾಗೆ ಎರಡನೇ ತಂಡವಾಗಿ GHS ಹಳೆಬಂದೂರು, ನಮ್ಮ ಕೂಡ ಅಭಿನಂದನೆಗಳನ್ನು. ಎಲ್ಲ ಗೌರವಾನ್ವಿತರಿಗೆ ಧ್ವಜವಂದನೆ ಸಲ್ಲಿಸಿ ಮುಂದೆ ಸಾಗ್ತಾ. ಮೂರನೇ ತಂಡ ಲಲಿತ ಶಿಕ್ಷಣ ಅರಕೆರೆ, ಈ ತಂಡದ ಮಕ್ಕಳು ಕೂಡ ಅಭಿನಂದನೆಗಳು ಸಲ್ಲಿಸಿ, ಹಾಗೆ ಮೈ ಹಸಿತೆ ಈ ಒಂದು ತಂಡ ಎಲ್ಲ ಅತಿಥಿ ಗಣ್ಯರಿಗೆ ಗೌರವಾನ್ವಿತರಿಗೆ ಧ್ವಜವಂದನೆ ಸಲ್ಲಿಸಿ ಮುಂದೆ ಸಾಗ್ತಾರೆ. ನಮ್ಗೆಲ್ಲರೂ ಕೂಡ ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸಿ. ವಿವೇಕ ಪ್ರೌಢಶಾಲೆ ಅರಕೆರೆ, ಈ ಒಂದು ತಂಡದ ಮಕ್ಕಳು ಕೂಡ ಪಥವನ್ನು ಸಾಗುತ್ತಿದ್ದು, ಉತ್ತಮವಾದ ಪಥಸಂಚಲನ ಎಲ್ಲ ಗೌರವಾನ್ವಿತರಿಗೆ ಧ್ವಜವಂದನೆ ಸಲ್ಲಿಸಿ ಮುಂದೆ ಸಾಗ್ತಾರೆ. ಹಾಗೆಯೇ ಮುಂದಿನ ತಂಡ ವಿವೇಕ ಪ್ರೌಢಶಾಲೆ, ಈ ಒಂದು ಪ್ರೌಢಶಾಲೆ ಮಕ್ಕಳಿಗೆ, ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅನುಕೂಲ ಎಲ್ಲ ಗೌರವ ತಂಡಕ್ಕೆ ಅಭಿನಂದನೆ ಸಲ್ಲಿಸಿ ಈ ಒಂದು ತಂಡ ಮುಂಚೂಣಿ ಸಾಗ್ತಾ ಇದೆ. ಹಾಗೆಯೇ ವಿಶ್ವಾಂಬರ ಪ್ರೌಢಶಾಲೆ, ಈ ಒಂದು ತಂಡದ ಮಕ್ಕಳು ಹೆಚ್ಚಿನ ಸಂಖ್ಯೆ ಭಾಗವಹಿಸಿದ್ದು, ಎಲ್ಲ ಅತಿಥಿ ಗಣ್ಯರಿಗೆ ಧ್ವಜವಂದನೆ ಸಲ್ಲಿಸಿ ಮುಂದೆ ಸಾಗಿದ್ದು. ಈ ಒಂದು ಧ್ವಜವಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು, ಅವರೊಟ್ಟಿಗೆ ಎಲ್ಲ ಅತಿಥಿ ಗಣ್ಯರು, ಎಲ್ಲ ಗೌರವ ಅಧ್ಯಕ್ಷರು, ಗೌರವ ಕಾರ್ಯದರ್ಶಿಗಳು ಹಾಗೂ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ ಒಂದು ಕಾರ್ಯಕ್ರಮದ ಆಸೀನರಾಗಿದ್ದು, ಎಲ್ಲರೂ ಕೂಡ ಅಭೂತಪೂರ್ವವಾದಂತಹ ಸಂಘಟಕ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ ಸರ್. ಹಾಗೆಯೇ ಈ ಒಂದು ಕ್ರೀಡಾಕೂಟದ ಸಂಘಟನೆಯಲ್ಲಿ ಗೌರವ ಪ್ರೌಢಶಾಲೆ ತೋಟ, ಈ ಒಂದು ಪ್ರೌಢಶಾಲೆ ಈ ಒಂದು ಮಕ್ಕಳು ಕೂಡ ಪಥವನ್ನು ಸಾಗುತ್ತಿದ್ದು, ನಿಮ್ಮ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಎಲ್ಲ ಅತಿಥಿ ಗೌರವ ಒಂದು ಕಾರ್ಯಕ್ರಮ ಮುಗಿಸಿದ್ದು, ನಿಮ್ಮ ಕೂಡ ಸ್ವಾಗತವನ್ನು ಅಭಿನಂದನೆಗಳನ್ನು ಸಲ್ಲಿಸುವ ಮಕ್ಕಳ ಕ್ರೀಡಾ ಸಂಘಟಕ ಪರವಾಗಿ ನಿಂತ್ಕೊಳ್ಳಿ. ಅತಿಥಿ ಸಂಘ ಸಲಮೆಂದಗ ಸಲಮೆಂದ ಕಾರ್ಯಕ್ರಮವನ್ನು ನಮ್ಮ ಜನಪ್ರಿಯ ಶಾಸಕರು ಶ್ರೀಯುತ ರವಿಕುಮಾರ್ ಗಣಿಗರವರು, ಎಸ್ ಶಿವಕುಮಾರ್ ಸರ್ ಅವರು, ಹಾಲು ಉತ್ಪಾದಕ ಸಂಘ ನಿರ್ದೇಶಕರು, ನಮ್ಮ ಡೇಟ್ ಅವರು, ನಮ್ಮ BS ಅವರು, ಎಲ್ಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಆಶೀರ್ವಾದ ಸಲ್ಲಿಸಿ ಈಗ ನಿರೀಕ್ಷೆ ಮಾಡಬಾರ್ದು ಹಾಗೆ ಅಂತ ಹೇಳಿ ಎಲ್ಲ ಕ್ರೀಡಾ ತಂಡಗಳ ನಾಯಕರನ್ನ ಭೇಟಿ ಮಾಡ್ತಾ ಈ ಕಾರ್ಯಕ್ರಮನ ಸಂಪೂರ್ಣವಾಗಿ ಯಶಸ್ವಿಗೊಳಿಸ್ತೇನೆ ಅಂತ ಹೇಳಿ ಭರವಸೆ ನೀಡಿ ಎಲ್ಲ ಕ್ರೀಡಾ ನಾಯಕರನ್ನ ಭೇಟಿ ಮಾಡಿ ಮುಂದೆ ಸಾಗ್ತಾ ಇದ್ದಾರೆ ಸರ್. ನಿಮಗೆ ಅಭಿನಂದನೆಗಳನ್ನ ನಾವು.
ವರ್ಷಕ್ಕೊಂದ್ಸರಿ ನಿಮ್ಮನ್ನೆಲ್ಲ ಸದೃಢ ವಿದ್ಯಾರ್ಥಿಗಳನ್ನಾಗಿ ಮಾಡಲು ಅನುಕೂಲ ಆಗ್ತದೆ. ಇವತ್ತು ಕ್ರೀಡಾಕೂಟ ಸೋಲು ಗೆಲುವು ಏನೇ ಇರಬಹುದು, ಪಾರ್ಟಿಸಿಪೇಟ್ ಮಾಡೋದೇ ಮುಖ್ಯ. ನಿಮ್ಮ ಶಾಲೆಯಲ್ಲಿ, ನಿಮ್ಮ ಕ್ಲಾಸ್ನಲ್ಲಿ 50 ಜನ ಇರ್ತಾರೆ, 50 ಜನನೂ ಕೂಡ ಕ್ರೀಡೆಯಲ್ಲಿ ಸ್ಪರ್ಧೆಗೆ ಅರ್ಹತೆಯನ್ನೇ ಪಡೆಯಲ್ಲ. ನೀವು ಅರ್ಹತೆಯನ್ನ ಪಡೆದಿದ್ದೀರಾ ಅಂದ್ರೆ ನಿಮ್ಮ ಹತ್ರ ಏನೋ ಎಕ್ಸ್ಟ್ರಾ ಟ್ಯಾಲೆಂಟ್ ಇದೆ, ಅದನ್ನ ಈ ಕ್ರೀಡೆಯ ಮೂಲಕ ಹೊರಗೆಡವುವುದು ವಿದ್ಯಾರ್ಥಿಯ ಜೀವನದಲ್ಲಿ ಬಹಳ ಪ್ರಮುಖವಾದ ಘಟ್ಟ. ಸರ್ಕಾರ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ, ಪ್ರತಿಯೊಬ್ಬ ಈ ದೇಶದ, ಈ ರಾಜ್ಯದ ಮಕ್ಕಳಿಗೆ ವಿದ್ಯೆ ಸಿಗಬೇಕು ಅನ್ನೋದು ಪ್ರತಿಯೊಂದು ಸರ್ಕಾರದ ಧ್ಯೇಯ ಆಗಿದೆ. ಅದಕ್ಕೆ ನಾವು ಉಚಿತ ಶಿಕ್ಷಣವನ್ನ ಕೊಟ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ವಿದ್ಯಾವಂತರನ್ನಾಗಿ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅದು ಮಾಡೋದು ನಿಮ್ಮೆಲ್ಲರ ಒಳ್ಳೇದಕ್ಕೆ, ನಿಮ್ಮ ಜೀವನವನ್ನ ನೀವೇ ಕಟ್ಕೊಳ್ಳಿ ಅಂತ ಹೇಳಿ ಸರ್ಕಾರ ನೀಡುವಂತ ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡು ನೀವೆಲ್ಲ ಮಾದರಿ ವಿದ್ಯಾರ್ಥಿಗಳಾಗಿ ನಿಮ್ಮ ಶಾಲೆಗೆ, ನಿಮ್ಮ ಊರಿಗೆ, ಈ ರಾಜ್ಯಕ್ಕೆ ಹೆಸರನ್ನ ತಂದ್ಕೊಡ್ಬೇಕು ಅಂತೇಳಿ ಈ ಮೂಲಕ ಕರೆಯನ್ನ ಕೊಡ್ತೀನಿ. ಇವತ್ತು ಹಳ್ಳಿಯ ಮಟ್ಟದಲ್ಲಿ.